ನಡೆಯಲಿದೆ. ನೀವೆಲ್ಲರೂ ಕೂಡ ಗಣಿತ ವಿಷಯದ ಪರೀಕ್ಷೆಗಾಗಿ ಬಹಳಷ್ಟು ತುಂಬಾ ತಯಾರಿಯನ್ನು ಮಾಡ್ತಾ ಇದ್ದೀರಿ. ಆಲ್ರೆಡಿ ನಾನು ಎರಡು ಸೆಟ್ ಗಣಿತದಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಮ್ಯಾಥ್ಸಲ್ಲಿ ಕೂಡ ಕ್ವಶನ್ ಪೇಪರನ್ನು ಒಂದು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎರಡು ಕ್ವಶನ್ ಪೇಪರನ್ನು ನೋಡಿ, ಏಯ್ಟಿಗೆ ಏಯ್ಟಿ ಮಾರ್ಕ್ಸ್ಗಳನ್ನು ಗಳಿಸಬೇಕಾದ್ರೆ ಯಾವೆಲ್ಲ ಪಾಠಗಳನ್ನು ಓದಬೇಕು ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಲೆಕ್ಕಗಳಿದ್ದಾವೆ, ಪ್ರಾಕ್ಟೀಸ್ ಮಾಡಿ ಉತ್ತರಗಳನ್ನು ಸಹಿತ ತೋರಿಸ್ತೀನಿ. ಅದರ ಜೊತೆಗೆ ತಾಳೆ ಹಾಕಿ. ಗಣಿತದಲ್ಲಿ ಬಹು ಆಯ್ಕೆ ಪ್ರಶ್ನೆ ಒಂದು, ಒಂದು ಸಮಾಂತರ ಶ್ರೇಣಿಯಲ್ಲಿ A N is equal to three N minus two ಆದರೆ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದರೆ ಡಿ ಕಂಡುಹಿಡಿಲಿಕ್ಕೆ ಕೇಳಿದ್ರು. ಸೊ ಡಿ ಎಷ್ಟಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಎರಡು, x plus three y minus five is equal to zero, five x minus twenty five is equal to minus fifteen y ಇವುಗಳು ಎಂಥ ರೇಖೆಗಳು ಅಂತ ಕೇಳಿದ್ದಾರೆ. ಸೊ ಇವುಗಳು ಐಕ್ಯವಾಗುವ ರೇಖೆಗಳು ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಘನಾತ್ಮಕ ಸಮೀಕರಣದ ಡಿಗ್ರಿ ಅಥವಾ ಮಹತ್ತಮ ಘಾತ ಎಷ್ಟಿರ್ತದ ಅಂತ ಕೇಳಿದರೆ ಸರಿಯಾದ ಉತ್ತರ ಆಯ್ಕೆ ಡಿ ಮೂರು ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ನಾಲ್ಕರಲ್ಲಿ ಟ್ರಿಗ್ನೋಮೆಟ್ರಿಯಲ್ಲಿ ಇದರ ಬೆಲೆಗಳನ್ನು ಕೇಳಿದ್ರು. ಅದರ ಬೆಲೆ ಎಷ್ಟಾಗ್ತದಪ್ಪ ಅಂತಂದ್ರೆ ಫೈವ್ ಬೈ ತ್ರೀ ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ ಐದು, ಒಂದು ಸರಳ ರೇಖೆಯು ವೃತ್ತದ ಎರಡು ಬಿಂದುಗಳೊಡನೆ ಹಾದು ಹೋದರೆ ಆ ರೇಖೆಯನ್ನು ಏನಂತ ಕರಿತೀವಿ ಅಂತ ಕೇಳಿದರೆ ಅದನ್ನು ವೃತ್ತಛೇದಕ ಅಂತ ಕರಿತೀವಿ. ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ ಅಂತ ಕೇಳಿದರೆ ಸರಿಯಾದ ಉತ್ತರ ಒನ್ ಪಾಯಿಂಟ್ ಫೈವ್. ಮುಂದಿನ ಪ್ರಶ್ನೆ ಏಳರಲ್ಲಿ ಗ್ರಾಫ್ ಕೊಟ್ಟಿದ್ದಾರೆ. ಇದರಲ್ಲಿ ಚಿತ್ರದ ಸಹಾಯದಿಂದ ಎ ಬಿಯ ಉದ್ದ ಮಾನಗಳಲ್ಲಿ ಅಂತ ಕೇಳಿದ್ರು. ಸರಿಯಾದ ಉತ್ತರ ಆಯ್ಕೆ ಎ ಐದು. ಇನ್ನು ಎಂಟನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಎ ಬಿ ಸಿಯಲ್ಲಿ ಪಿ ಕ್ಯೂ ಲಂಬ ಎ ಬಿ ಆಗಿದೆ. C Q is equal to x minus three, B Q is equal to two x minus two ಮತ್ತು C P upon A P is equal to one by four ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಸೊ ಎಲ್ಲ ಲೆಕ್ಕ ಮಾಡಿದಾಗ ಎಷ್ಟಾಗ್ತದಪ್ಪ ಅಂದ್ರೆ ಆಯ್ಕೆ ಡಿ ಐದು ಅನ್ನೋದೇ ಸರಿಯಾದ ಉತ್ತರ ಆಗ್ತದೆ. ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. A ten minus A seven is equal to twelve ಆದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು? ನೋಡಿ, A ten minus A seven is equal to twelve ಇದೆ. A P minus A Q divided by P minus Q is equal to D. So twelve divided by ten minus seven is equal to D. So twelve divided by three is equal to D. So D is equal to four ಅಂತಕ್ಕಂಥದ್ದು ಬರ್ತದೆ. ಲೆಕ್ಕ ಕೊಟ್ಟಿದ್ದಾರೆ, ಸ್ಟೆಪ್ಸ್ ವೈಸ್ ನೋಡಿದರೆ ಉತ್ತರ ನಿಮಗೆ ಖಂಡಿತವಾಗಿ ಗೊತ್ತಾಗ್ತದೆ. ಹತ್ತನೇ ಪ್ರಶ್ನೆ, two x plus y is equal to eight ಹಾಗೂ ಎಕ್ಸ್ is equal to ಮೂರು ಆದಾಗ ವೈಯನ ಬೆಲೆ ಏನು ಅಂತ ಕೇಳಿದ್ದಾರೆ. ನೋಡಿ, ಬರ್ಕೊಳ್ಳೋಣ. Two x plus y is equal to eight, ಇಲ್ಲಿ ಎಕ್ಸ್ ಮೂರಾಗಲಿ, ಓಕೆನಾ. ಟು ಎಕ್ಸ್ನ ಬೆಲೆ ಮೂರು ಅಂತ ಹಾಕಿದಾಗ two x plus y is equal to two In the bracket three plus y is equal to eight, y is equal to eight minus six is equal to two, so y is equal to two ಅನ್ನೋದು ಉತ್ತರ ಬರ್ತದೆ. ಇನ್ನು ಪೈಥಾಗೋರಸ್ ಪ್ರಮೇಯದ ಹೇಳಿಕೆಯನ್ನು ಬರಲಿಕ್ಕೆ ಹನ್ನೊಂದನೇ ಪ್ರಶ್ನೆ ಕೇಳಿದ್ದಾರೆ. ನಿಮಗೆಲ್ಲ ಗೊತ್ತದ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನೇ ಆಗಿರ್ತದೆ. ಪ್ರಶ್ನೆ ಹನ್ನೆರಡು, four six minus two zero ಇದರ ಮಧ್ಯಬಿಂದುವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಅದರ ಮಧ್ಯಬಿಂದು ಎಷ್ಟಾಗ್ತದಪ್ಪ ಅಂತಂದ್ರೆ ಇಲ್ಲಿ ಸೂತ್ರಗಳಲ್ಲಿ ಹಾಕಿ ಬರೆದಾಗ x two plus x one divided by two, y two plus y one divided by two. So ಬೆಲೆ ತುಂಬಾನ minus two plus four divided by two, zero plus six divided by two. So ಈ ಕಡೆ ಟೂ ಟೂ ಹೋಗ್ತದ, ಇದು ಎರಡಲೇ ಎರಡು ಮೂರಲೆ ಉಳಿದಿದ್ದು ಒಂದು ಮೂರು ಉಳಿತದ. ಸೊ ಇಷ್ಟೇ ಮಧ್ಯಬಿಂದು ಹತ್ರದ್ದು ಆಗಿತ್ತು. ಹದಿಮೂರನೇ ಪ್ರಶ್ನೆ, two x square minus five x minus three is equal to zero ಈ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಸಮೀಕರಣ ಬರ್ಕೊಳ್ಳೋಣ. Two x square minus five x minus three is equal to zero ಸಮೀಕರಣ ಬರ್ಕೊಂಡ್ರಿ. ಇನ್ನು ಅದಕ್ಕೆ ತಕ್ಕಂತೆ ಲೆಕ್ಕಗಳನ್ನು ಮಾಡಬೇಕಾಗ್ತದೆ. ಸೊ ಅಲ್ಲಿ ಏನಾಯ್ತು, ಎ ಎಷ್ಟಾಯ್ತು ಎರಡು, ಬಿ ಮೈನಸ್ ಐದು, ಸಿ ಮೈನಸ್ ಮೂರು. So D is equal to B square minus four A C. ಅದನ್ನು ಬೆಲೆಗಳನ್ನು ಆದೇಶಿಸಿದಾಗ ನಮಗೆ ಎಷ್ಟು ಬರ್ತದಪ್ಪ ಅಂದ್ರೆ ಒಟ್ಟು ಉತ್ತರ ನಲವತ್ತೊಂಬತ್ತು ಅನ್ನೋದು ಬರ್ತದೆ. ಹದಿನಾಲ್ಕನೇ ಪ್ರಶ್ನೆ, ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ. ಎರಡು ಮತ್ತು ಆರರ ನಡುವಿನ ಒಂದು ಸಂಖ್ಯೆಯನ್ನ ಪಡೆಯುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಬರ್ಕೊಳ್ಳೋಣ. S is equal to one two three four five six, N of x is equal to ಆರು ಬತ್ತು. ಇಲ್ಲಿ ಎರಡು ಮತ್ತು ಆರರ ನಡುವಿನ ಸಂಖ್ಯೆಗಳು ಎಷ್ಟಿದಾವ? ಮೂರು ನಾಲ್ಕು ಐದು. ಅಂದ್ರೆ N of A is equal to ಮೂರು ಬರ್ತದೆ. ಸೊ ಸೂತ್ರ ಇದೆ P of A is equal to three divided by six, so one divided by two ಅಂತಕ್ಕಂಥದ್ದೇ ಸಂಭವನೀಯತೆ ಆಗ್ತದೆ. ಇನ್ನು ಹದಿನೈದನೇ ಪ್ರಶ್ನೆ, ಈ ದತ್ತಚಿತ್ರದ ಘನಫಲದ ಸೂತ್ರವನ್ನು ಬರೀರಿ ಅಂತ ಕೇಳಿದ್ರು. ಸೊ ತಮ್ಮೆಲ್ಲರಿಗೂ ಗೊತ್ತಿದೆ, ಅದು ಶಂಕುವಿನ ಘನಫಲ ಸೂತ್ರ one by three pi r square h ಅನ್ನೋದು ಇತ್ತು. ನೆಕ್ಸ್ಟ್ ಹದಿನಾರರಲ್ಲಿ ದತ್ತಚಿತ್ರದಲ್ಲಿ P Q is equal to ನಾಲ್ಕು ಪಾಯಿಂಟ್ ಐದು centimetre, Q S is equal to ಹನ್ನೊಂದು ಸೆಂಟಿಮೀಟರ್ ಆದರೆ ಎಸ್ ಟಿಯ ಉದ್ದವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ನೋಡೋಣ ಏನಿದೆ, ಎಸ್ ಟಿ ಕಂಡುಹಿಡಿಬೇಕು, S R is equal to Q S minus Q R. ಹನ್ನೊಂದರಲ್ಲಿ ನಾಲ್ಕು ಪಾಯಿಂಟ್ ಐದನ್ನು ಕಳೆದಾಗ ನಮಗೆ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಬರ್ತದೆ. ಅಂದರೆ ಎಸ್ ಆರ್ ಮತ್ತು ಎಸ್ ಟಿ ಎರಡು ಕೂಡ ಎಷ್ಟದವಪ್ಪ ಅಂದ್ರೆ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅನ್ನೋದೇ ಉತ್ತರದಲ್ಲಿ ಬರಬೇಕು. ಇನ್ನು ಟೂ ಮಾರ್ಕ್ ಕ್ವಶನ್ಸ್ ನೋಡಿ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಆರು ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ ಅರವತ್ತು ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅನ್ನೋದನ್ನೆಲ್ಲ ಬರ್ಕೊಳ್ಳೋಣ. ಅರವತ್ತು ಡಿಗ್ರಿ ಇದೆ, ಓ ಆರ್ ಆರು ಸೆಂಟಿಮೀಟರ್ ಇದೆ, ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು ಆಗ್ತದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಇದೆ ಇದು. ಸೊ ಇದರಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ one thirty two divided by seven C M square ಅನ್ನೋದೇ ಉತ್ತರ.
ಸ್ವಲ್ಪ ಫಾಸ್ಟ್ ಆದರೂ ಬಟ್ ನೀವು ಉತ್ತರಗಳನ್ನು ನೋಡ್ಕೊಡ್ರಿ, ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದ್ದಾವೆ, ಬರ್ತಕ್ಕಂಥ ಚಾನ್ಸಸ್ ಬಹಳನೇ ಇದೆ. ಪರಿಧಿಯು ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇನ್ನು ಬರ್ಕೊಳ್ಳೋಣ. ಪರಿಧಿ ಇಪ್ಪತ್ತೆರಡು ಸೆಂಟಿಮೀಟರ್ ಇದೆ, ಅದು ತೊಂಬತ್ತು ಡಿಗ್ರಿ ಆಯಿತು. ಸೊ ಇಲ್ಲಿ R is equal to twenty two divided by two pi, ಅದನ್ನು ಬೆಲೆಗಳನ್ನು ಹಾಸಿದಾಗ ಸೊ ನಮಗೆ ಆರ್ ಎಷ್ಟು ಬರ್ತಪ್ಪ ಅಂದ್ರೆ ಸೆವೆನ್ ಬೈ ಟೂ ಸೆಂಟಿಮೀಟರ್. ಅಂದರೆ ಚತುರ್ಥಕ ಭಾಗದ ವಿಸ್ತೀರ್ಣಗಳನ್ನು ನಾವು ಕಂಡುಹಿಡಿದಾಗ ಸೊ ಅಲ್ಲಿ ಬೆಲೆ ಹಾಕಿದಾಗ ಸೊ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ last seventy seven divided by eight C M square ಅನ್ನೋದೇ ಉತ್ತರ. ಸ್ವಲ್ಪ ಪಾಸ್ ಮಾಡಿ ಸ್ಟೆಪ್ಸ್ಗಳನ್ನು ನೋಡ್ಕೊಡ್ರಿ. ಹದಿನೆಂಟರಲ್ಲಿ ನೋಡಿ, ಈ ಚಿತ್ರದಲ್ಲಿ ಎಲ್ ಎಂ ಲಂಬ ಸಿ ಬಿ ಮತ್ತು ಎಲ್ ಎನ್ ಲಂಬ ಸಿ ಡಿ, ಆದರೆ A M divided by A B is equal to A N divided by A D ಅಂತ ಸಾಧಿಸ್ರಿ. ಸೊ ಅದರಲ್ಲಿ ಎಲ್ಲವನ್ನ ನಾವು ಬರ್ಕೊಳ್ಳೋಣ. ಇದು ಥೇಲ್ಸ್ನ ಉಪಪ್ರಮೇಯದಿಂದ ಸಾಧನೆ ಮಾಡಬೇಕಾಗಿತ್ತು. ಸೊ ಥೇಲ್ಸನ ಎರಡು ಉಪಪ್ರಮೇಯದಿಂದ ನಾವು ಸಾಧನೆ ಮಾಡಿದಾಗ ಸೊ ನಮ್ಗೆ ಏನಾಗ್ತದಪ್ಪ ಅಂದ್ರೆ A M divided by A B is equal to A N divided by A D ಅಂತ ನಾವು ಈಸಿಲಿಯಾಗಿ ಪ್ರೂವನ್ನು ಮಾಡಬಹುದು. ಹತ್ತೊಂಬತ್ತು, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡ್ತವೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಮೂರರಿಂದ ಭಾಗವಾಗುವ ಎರಡು ಅಂಕಿ ಸಂಖ್ಯೆಗಳಂದ್ರೆ ಹನ್ನೆರಡು, ಹದಿನೈದು, ಹದಿನೆಂಟು, ಡ್ಯಾಶ್ ಡ್ಯಾಶ್ ತೊಂಬತ್ತೊಂಬತ್ತು. ನಮಗೆ ಶ್ರೇಣಿ ಸಿಕ್ತು, ಎ ಹನ್ನೆರಡು ಆಯಿತು, ಡಿ ಹದಿನೈದು ಆಯಿತು. ಅಂದರೆ ಹದಿನೈದರಲ್ಲಿ ಹನ್ನೆರಡು ಆದರೆ ಮೂರು ಮತ್ತು ಡಿ, ಎ ಎನ್ ತೊಂಬತ್ತೊಂಬತ್ತಾಯಿತು. ಎನ್ ಕಂಡುಹಿಡಿಬೇಕು. ಸೂತ್ರ A plus N minus one into D ಅನ್ನು ಹಾಕಿದಾಗ ಸೊ ನಮಗೆ ಬರ್ತದ್ದು ಎಷ್ಟಪ್ಪ ಅಂದರೆ ಮೂವತ್ತು ಅಂತಕ್ಕಂಥದ್ದು ಬರ್ತದೆ. So thirty is the right answer. ಪ್ರಶ್ನೆ ಇಪ್ಪತ್ತು, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಪ್ಪತ್ತನೇ ಪ್ರಶ್ನೆಯಲ್ಲಿ ಬರ್ಕೊಳ್ಳೋಣ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸ ಭಾಗಲಬ್ಧ ಸಂಖ್ಯೆ ಅಂತ ಊಹಿಸಿ. ಅಂದರೆ five plus root three is equal to P divided by Q. So ಇದನ್ನೆಲ್ಲ Q is not is equal to zero, P Q ಇದನ್ನು ಝೆಡ್ ಅಂತ ಬರ್ಕೋತೀರಿ. ಸೊ ಇಷ್ಟೆಲ್ಲ ಬರೀದ ಮೇಲೆ ನೀವು ಏನು ಬರಬೇಕು ಲಾಸ್ಟ್ ಕನ್ಕ್ಲೂಷನನ್ನು. So therefore P minus five Q divided by Q ಒಂದು ಭಾಗಲಬ್ಧ. ಅಂತೆಯೇ ರೂಟ್ ತ್ರೀ ಇದು ಭಾಗಲಬ್ಧ ಆಗಿದೆ, ಆದರೆ ರೂಟ್ ತ್ರೀ ಅನ್ನೋದು ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ ಅಂತ ಸತ್ಯ ಸಂಗತಿಯ ವಿರುದ್ಧ ಆಗದ. ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿದೆ ಅಂತ ಬರಿಬೇಕು. ಇಪ್ಪತ್ತ ಒಂದನೇ ಪ್ರಶ್ನೆಗೆ ಹೋಗೋಣ. Six x square minus three minus seven x ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥದ್ದು ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥದ್ದು ತುಂಬಾನೇ ಈಸಿ ಅದ. ಸೊ ಅದ್ರದ್ದು ಶೂನ್ಯತೆಗಳನ್ನು ನೋಡೋದಾದ್ರೆ ಬರ್ಕೊಳ್ಳೋಣ. ಸಿಕ್ಸ್ ಎಕ್ಸ್ ಸ್ಕ್ವೇರ್, ಎಸ್ ಇಲ್ಲಿ ಟ್ವೆಂಟಿ ಟೂ ಅಂತ ಇದೆ, ಬಟ್ ಇದು ಟ್ವೆಂಟಿ ಒನ್ ಅಂತಲೇ ಮಾಡ್ಕೊಡ್ರಿ. Six x square minus three minus seven x ಇದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಬೇಕು. ಮರುಜೋಡಿಸಿ ಬರೆದಾಗ ಏನು ಬರಿಬಹುದು? Three x square minus seven x minus three ಅಂತಲೂ ಕೂಡ ಬರಿಬಹುದು. ಅದನ್ನೇ ಮತ್ತೆ ಬಿಡಿಸಿ ಬರೆದಾಗ six x square minus seven x plus two x minus three ಅಂತ ಬರೆಯೋಣ. ಸೊ ಇದನ್ನು ಒಟ್ಟಾರೆ ಶೂನ್ಯತೆಗಳನ್ನು ಕಂಡುಹಿಡಬೇಕಾದ್ರೆ ನಮಗೆ x is equal to minus one divided by three, x is equal to three by two ಅಂತ ಬರಿಬಹುದು. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, Two x square plus three x plus one ಅನ್ನು ಎಕ್ಸ್ ಪ್ಲಸ್ ಟೂದಿಂದ ಭಾಗಿಸಿ. ಸೊ ನೋಡಿ, ಅದ್ರ ಉತ್ತರಗಳನ್ನ ವೆರಿ ಸಿಂಪಲ್ ಇದೆ, ಅದನ್ನು ನೀವುಗಳು ಕೂಡ ಈ ಥರನಾಗಿ ಕೂಡ ಅದನ್ನು ಲೆಕ್ಕವನ್ನು ಮಾಡಬಹುದು. Yes, two x square plus three x plus ಒನ್ನನ್ನು X plus ಟೂದಿಂದ ಭಾಗಿಸಿದಾಗ ಸೊ ಒಟ್ಟಾರೆ ನಮಗೆ ಸಿಗ್ತಕ್ಕಂಥದ್ದು yes two x minus one so plus three ಅಂತಕ್ಕಂಥದ್ದೇ ಉತ್ತರ ಇತ್ತು. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನು ಬರಿಬಹುದಾಗಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಇನ್ನು ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಇದಿದೆ two x square plus four minus x minus four is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಏನಿದೆ? Two x square plus x minus four is equal to zero. So ಏನೆಲ್ಲ ಬರಿಬಹುದು ನೋಡ್ಕೊಡ್ರಿ. Two x plus x minus four is equal to zero, a x square plus b x plus c is equal to zero. ವರ್ಗ ಸಮೀಕರಣದ ಆದರ್ಶ ಮೂಲವನ್ನು ಹಾಕಿಕೊಂಡು ನಾವು ಲೆಕ್ಕವನ್ನು ಮಾಡಿದಾಗ ಸೊ ನಮಗೆ ಎಷ್ಟು ಉತ್ತರ ಬರಬೇಕಪ್ಪ ಅಂತಂದರೆ x is equal to minus one plus root thirty three divided by four ಅಥವಾ x is equal to minus one minus root thirty three divided by four ಅಂತಕ್ಕಂಥದ್ದು ಉತ್ತರ ಬರಬೇಕು. ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ಶಂಕುವಿನ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ ಆರು ಸೆಂಟಿಮೀಟರ್ ಇದೆ. ಈ ಮಾದರಿಯನ್ನ ಜೇಡಿ ಮಣ್ಣಿನಿಂದ ತಯಾರಿಸಿದೆ. ಒಂದು ಮಗು ಇದನ್ನ ಗೋಳಾಕೃತಿಗೆ ಪರಿವರ್ತಿಸಿದರೆ ಗೋಳದ ತ್ರಿಜ್ಯ ಕಂಡುಹಿಡಿಯಿರಿ. ನೋಡಿ, ವೆರಿ ಈಸಿ ಇದೆ. ಅಲ್ಲಿ ಶಂಕು ಎಚ್ ಇಪ್ಪತ್ನಾಲ್ಕು centimetre, R one ಆರು ಸೆಂಟಿಮೀಟರ್, ಆರ್ ಟು ಕಂಡುಹಿಡಿಬೇಕು. ಶಂಕುವಿನ ಘನಫಲದ ಸೂತ್ರ is equal to ಗೋಳದ ಘನಫಲನೇ ಆಗಿರ್ತದೆ. ಸೊ ಶಂಕುವಿನ ಘನಫಲ ಸೂತ್ರ ಮತ್ತೆ ಗೋಳದ ಘನಫಲದ ಸೂತ್ರದಲ್ಲಿ ಹಾಕಿದಾಗ ಸೊ ನಮಗೆ ಉತ್ತರ ಎಷ್ಟು ಸಿಗ್ತದಪ್ಪ ಅಂದ್ರೆ ಸೊ ಗೋಳದ ತ್ರಿಜ್ಯ ಆರು ಸೆಂಟಿಮೀಟರ್ ಅಂತಕ್ಕಂಥದ್ದು ಸಿಗ್ತದೆ. ಇಷ್ಟು ಉತ್ತರ ನಿಮ್ಮದು ಬರಬೇಕು. ಪ್ರಶ್ನೆ ಎಸ್ ಇಪ್ಪತ್ನಾಲ್ಕು, ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಪ್ರಶ್ನೆ ಇದೆ, ಸರಿಯಾಗಿ ಅರ್ಥೈಸಿಕೊಡ್ರಿ. ಸೊ ಅದರ ಪ್ರಶ್ನೆ ಉತ್ತರವನ್ನು ನಿಮಗೆ ಸಾಧಿಸಿದಾಗ, ಸೊ ನೀವು ಲೆಕ್ಕ ಮಾಡಿದಾಗ ಲಾಸ್ಟ್ ಅದರ ತ್ರಿಕೋನಮಿತಿಗೆ ಲೆಕ್ಕದಲ್ಲಿ ಉತ್ತರ ಬರಬೇಕು, ಸೊನ್ನೆ ಅಂತಕ್ಕದ್ದನ್ನು ಬರಬೇಕು, ಇಂಪಾರ್ಟೆಂಟ್ ಇತ್ತು. ಮೂರು ಮಾರ್ಕ್ಸಿಗೆ ಕ್ವಶನ್ಸ್ಗೆ ಹೋಗೋಣ. ಐದು ವರ್ಷಗಳ ಬಳಿಕ ಅಮೋಘನ ವಯಸ್ಸು ಮತ್ತೆ ಅವರ ಮಗನ ವಯಸ್ಸು ಮೂರರಷ್ಟು ಆಗ್ತದ. ಐದು ವರ್ಷಗಳ ಹಿಂದೆ ಅಮೋಘನ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ ನಿಮಗೆ ಮೂರು ಮಾರ್ಕ್ಸಿಗೆ ಕ್ವಶನ್ಸ್ ಅನ್ನು ಕೇಳಿದ್ದಾರೆ. ಸಿಂಪಲ್ ಆಗಿ ಒಂದು ಡಯಾಗ್ರಾಮ್ ಹಾಕೊಳ್ಳೋಣ. ಮಗನ ವಯಸ್ಸು, ಅಮೋಘನ ವಯಸ್ಸು, ಈಗಿನ ವಯಸ್ಸು ಎಕ್ಸ್ ಮಗಂದಾಗಿರ್ಲಿ, ಅಮೋಘಂದು ವಯಸ್ಸಾಗಿರ್ಲಿ. ಐದು ವರ್ಷದ ಹಿಂದಿನ ವಯಸ್ಸು ಏನಾಗಬೇಕಾಗಿತ್ತಪ್ಪ ಅಂದ್ರೆ ಮಗಂದು ಎಕ್ಸ್ ಮೈನಸ್ ಫೈವ್, ಅಮೋಘದು ವೈ ಮೈನಸ್ ಫೈವ್. ಐದು ವರ್ಷದ ಎಸ್ ನಂತರದ ವಯಸ್ಸು ಏನಾಗಬೇಕಾಗಿತ್ತಪ್ಪ ಅಂತಂದ್ರೆ ಮಗಂದು ಎಕ್ಸ್ ಪ್ಲಸ್ ಫೈವ್, ಅಮೋಘಂದು ವೈ ಪ್ಲಸ್ ಫೈವ್ ಅಂತ ಆಗಬೇಕು. ಅವೆರಡರಲ್ಲಿ ಈ ಥರ ಬೆಲೆಗಳನ್ನು ಹಾಕಬೇಕು. ಸೊ ಬೆಲೆಗಳನ್ನು ಆದೇಶಿಸಿದಾಗ ಸೊ ನಿಮಗೆ ಒಟ್ಟಾರೆ ಎಷ್ಟು ಬರಬೇಕಪ್ಪ ಅಂದರೆ ಎಕ್ಸಂದು ಹತ್ತು ವರ್ಷ ಬಂದರೆ ವೈದು ನಲವತ್ತು ವರ್ಷ ಅಂತ ಬರಬೇಕು. ಇಷ್ಟು ನಿಮ್ಮದು ಲೆಕ್ಕ ಕಂಪ್ಲೀಟ್ ಆಗಿ ಬರಬೇಕಿತ್ತು. ಮುಂದಿನ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮವಾಗಿರ್ತವೆ ಅಂತಾನೆ ಸಾಧಿಸಿ. ಸೊ ಗಣಿತದಲ್ಲಿ ವೃತ್ತದ ಮೇಲೆ ಇರ್ತಕ್ಕಂಥ ಪ್ರಮೇಯ ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ನೀವು ಕಲ್ಕೊಳ್ಳೇಬೇಕು. ಇದರ ಮೇಲೆ ಮೂರು ಅಂಕ ನಿಮಗೆ ಖಂಡಿತವಾಗಿ ಬಂದೇ ಬರ್ತದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತೇಳು, ಆರು ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೀರಿ. ಅದರ ಕೇಂದ್ರದಿಂದ ಹತ್ತು ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸ್ರಿ, ಉದ್ದವನ್ನು ಅಳಿರಿ ಅಂತ ಕೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ದೂರ ಹತ್ತು ಸೆಂಟಿಮೀಟರ್, ತ್ರಿಜ್ಯ ಆರು ಸೆಂಟಿಮೀಟರ್, ಬಿ ಪಿ ಮತ್ತು ಬಿ ಕ್ಯೂ ಎರಡು ಸ್ಪರ್ಶಕಗಳು. ಸೊ ಪಿ ಎ ಅಂತಕ್ಕಂಥದ್ದು ಎಷ್ಟಾಗಿತ್ತಪ್ಪ ಅಂದರೆ ಅಲ್ಲಿ ಎ ಪಿ ಬಿ ತೊಂಬತ್ತು ಡಿಗ್ರಿ ಬರಬೇಕು, ಎ ಬಿ ಹತ್ತು ಸೆಂಟಿಮೀಟರ್, ಪಿ ಎ ಆರು ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನಿಮ್ದು ಬರೆದ್ರೆ ಸೊ ಈ ಪ್ರಶ್ನೆಗೆ ಮೂರಂಕ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಖಂಡಿತವಾಗಿ ಕೊಡ್ತಾರೆ. ಸೊ ಲಾಸ್ಟಲ್ಲಿ ಇರ್ತಕ್ಕಂಥದ್ದು ಪಿ ಬಿ ಎಂಟು ಸೆಂಟಿಮೀಟರ್ ಅಂತಕ್ಕಂಥದ್ದನ್ನೇ ಬರಬೇಕು. ಕಂಪ್ಲೀಟ್ ಆಗಿರ್ತಕ್ಕಂಥ ಆನ್ಸರನ್ನು ಇಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್, ಒಂದು ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ. ಅದರ ದೊಡ್ಡ ಬಾಹು ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಒಂದು ಹೊಲ ತಗೊಳ್ಳೋಣ. ಹೊಲದ ಚಿಕ್ಕ ಬಾಹು B C is equal to X ಆಗಿರಲಿ, ಆಗ ಕರ್ಣ A C is equal to X plus sixty. So ಒಟ್ಟಾರೆ ಅದನ್ನು ನಾವು ಬರೆದಾಗ ಏನಾಗಬೇಕಪ್ಪ ಅಂತಂದ್ರೆ ಲಾಸ್ಟಲ್ಲಿ ನಿಮ್ಮದು ಉತ್ತರ ಎಸ್ ಒಂದೂರ ಐವತ್ತು ಮೀಟರ್ ಅಂತಕ್ಕದ್ದನ್ನು ಬರಬೇಕು. ಸಿಂಪಲ್ ಆಗಿರ್ತಕ್ಕಂಥ ಸ್ಟೆಪ್ಸ್ಗಳಿದಾವೆ, ಅವುಗಳನ್ನು ಕ್ಲಿಯರ್ ಆಗಿ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಎಸ್, ಇಪ್ಪತ್ತೆಂಟನೇ ಪ್ರಶ್ನೆ. ಫಸ್ಟ್ ನೀವು ಇಂಥ ಲೆಕ್ಕಗಳನ್ನ ಬಿಡಿಸ್ಬೇಕು. ನೀವು ಬಿಡಿಸಿದ ಮೇಲೆ ಈ ಲೆಕ್ಕಗಳ ಉತ್ತರಗಳನ್ನು ತಾಳೆ ಮಾಡಿ ತಪ್ಪುಗಳನ್ನು ಸರಿಪಡಿಸ್ಕೊಳ್ರಿ. ಇನ್ನು ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥದ್ದು ಸಾಧಿಸಿ ಅಂತಕ್ಕಂಥದ್ದು ಒಂದು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಲೆಕ್ಕ ಇದೆ. ಸೊ ಅದು ಕೂಡ ನೋಡಿ. ಸೊ ಅದನ್ನು ಸಾಧಿಸಿದಾಗ ಎಷ್ಟು ಉತ್ತರ ಬರಬೇಕಪ್ಪ ಅಂದರೆ ಕಡೆಗೆ ಎಸ್ ಇಷ್ಟು ಉತ್ತರವನ್ನು ನೀವು ದಾಖಲಿಸಬೇಕಾಗಿತ್ತು, ಬರಿಬೇಕಿತ್ತು. ಓಕೆನಾ? ಇನ್ನು ಅದರಲ್ಲಿ ಇನ್ನೊಂದು ಟ್ರಿಗ್ನೋಮೆಟ್ರಿ ಮೇಲೆ ಲೆಕ್ಕ ಇದೆ ಮೂರಂಕಕ್ಕೆ, ಅದು ಇದಿದೆ. ಎಸ್, ಲೆಕ್ಕಗಳನ್ನು ನೋಡಿಕೊಂಡಿರಿ. ಸೊ ಆ ಲೆಕ್ಕವನ್ನು ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಅನ್ನು ಎಡಭಾಗ ಮತ್ತು ಬಲಭಾಗ ಮಾಡಿದಾಗ ಇಷ್ಟು ಈ ಲೆಕ್ಕದ ಉತ್ತರ ನೀವು ಕೊಡಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಪಾಯಿಂಟ್ ಐದು ಎತ್ತರ ಐದು ಮೀಟರ್ ಎತ್ತರವಿರುವ ವೀಕ್ಷಕರೊಬ್ಬ ಚಿಮಣಿಯಿಂದ ಇಪ್ಪತ್ತೆಂಟು ಪಾಯಿಂಟ್ ಐದು ಮೀಟರ್ ದೂರದಲ್ಲಿ ಇದ್ದಾನ. ಚಿಮಣಿಯ ಮೇಲ್ತುದಿಗೆ ಅವರ ಕಣ್ಣಿನಿಂದ ಉಂಟಾದ ಉನ್ನತ ಕೋನ ನಲವತ್ತೈದು ಡಿಗ್ರಿ ಆದರೆ ಚಿಮಣಿಯ ಎತ್ತರವೇನು ಅಂತ ಕೇಳಿದರೆ ಸೇಮ್ ಪೈಥಾಗೋರಸ್ ಪ್ರಮೇಯವನ್ನು ಹಾಕಿ ಇಲ್ಲಿ ನೀವು ಲೆಕ್ಕವನ್ನು ಬಿಡಿಸಬೇಕಾಗಿತ್ತು. ಸೊ ಟೋಟಲ್ ಆಗಿರ್ತಕ್ಕಂಥದ್ದು ಎಷ್ಟು ಬರಬೇಕಪ್ಪ ಅಂದರೆ A D is equal to ಮೂವತ್ತು ಮೀಟರ್ ಅಂತ ಉತ್ತರ ಬರಬೇಕು. ಅದು ಎಸ್ ಟ್ರಿಗ್ನೋಮೆಟ್ರಿ ಮೇಲೆ ಹಾಕಿ ಮಾಡಿದ್ದಾರೆ. ಸಾರಿ, ನಾನು ನಿಮಗೆ ಪೈಥಾಗೋರಸ್ ಅಂತ ಹೇಳಿದೆ. ಸೊ ಬಹುಲಕ ಕಂಡುಹಿಡಿಯಿರಿ ಅಂತ ಮೂವತ್ತೊಂದನೇ ಪ್ರಶ್ನೆ ಇದೆ. ವರ್ಗಾಂತರ ಮತ್ತು ಆವರ್ತಿಗಳನ್ನು ಗಮನಿಸ್ರಿ. ಈ ವರ್ಗಾಂತರ ಮತ್ತು ಆವರ್ತಿಗಳ ಲೆಕ್ಕಗಳನ್ನು ಮಾಡಿದಾಗ ಸೊ ಬಹುಲಕದಲ್ಲಿರ್ತಕ್ಕಂಥದ್ದು ಬಹುಲಕ ಮತ್ತು ಸೂತ್ರ ಹಾಕಿದಾಗ ಒಟ್ಟಾರೆ ನಲವತ್ತ್ಮೂರು ಪಾಯಿಂಟ್ ಮೂರು ಅಂತಕ್ಕಂಥದ್ದು ಬಹುಲಕವನ್ನು ಉತ್ತರ ಕೊಡಬೇಕು.
ನೆಕ್ಸ್ಟ್ ಕಡಿಮೆ ವಿಧಾನದ ಓಜು ಕೇಳಿದ್ದಾರೆ. ನೋಡಿ, ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ, ಕಡಿಮೆ ವಿಧಾನದ ಓಜುಗಳನ್ನು ನಿಮಗೆ ಬಿಡಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಇದ್ರದ್ದು ಕಡಿಮೆ ವಿಧಾನದ ಓಜುಗಳನ್ನು ಬಿಡಿಸಿದಾಗ ಸೊ ನಿಮ್ಮ ಗ್ರಾಫ್ನ ನಕ್ಷೆ ಏನಾಗಿರ್ಬೇಕಪ್ಪ ಅಂದ್ರೆ ಸೊ ಎಸ್ ಈ ಥರ ಅದನ್ನು ದಾಖಲಿಸಬೇಕಾಗಿತ್ತು. ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ, ಅಳತೆಗಳನ್ನು ತುಂಬ್ರಿ. ಸೊ ಈ ಥರ ಕೆಲಸಗಾರರ ಸಂಖ್ಯೆ ಮತ್ತು ದೈನಂದಿನ ಆದಾಯವನ್ನು ತೋರಿಸಿ ಈ ಥರ ನಿಮ್ಮದು ಗ್ರಾಫನ್ನು ಡ್ರಾ ಮಾಡಬೇಕಿತ್ತು. Next question, yes minus one Y ಏಳು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡವನ್ನು ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಈ ತನಕ ಭಾಗ ಪ್ರಮಾಣದ ಸೂತ್ರವನ್ನು ಬಿಡಿಸಿ ಮಾಡಬೇಕಾಗಿತ್ತು. ವೆರಿ ಈಸಿ ಇದೆ, ಬಟ್ ಅದನ್ನು ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಸಮೀಕರಣ ಇತ್ತು two x plus y is equal to six, two x minus y is equal to two. ಇದನ್ನು ನಕ್ಷಾ ಕ್ರಮದಿಂದ ಬಿಡಿಸ್ರಿ ಅಂತ ಕೇಳಿದರು. ಸೊ ನಿಮ್ಮದು ಏನಾಗಿತ್ತಪ್ಪ ಅಂದರೆ ಈ ಥರ ಲೆಕ್ಕಗಳನ್ನು ಹಾಕಬೇಕಿತ್ತು. ಸೊ ನೋಡ್ಕೊಡ್ರಿ. ಆಮೇಲೆ ಈ ಥರದ ನಿಮ್ಮದು ಗ್ರಾಫ್ ಏನಾಗಬೇಕಾಗಿತ್ತು, ವೈ ಅಕ್ಷ ಅಳತೆಗಳನ್ನು ಹಾಕಿ ಈ ಥರ ನೀವು ಗುರುತಿಸಬೇಕಿತ್ತು. ಮುಂದಿನ ಪ್ರಶ್ನೆ ಮೂವತ್ತೈದು. ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಐದು ಭಾಗಿಸು ಮೂರರಷ್ಟಿರುವಂತೆ ರಚಿಸಿ ಅಂತ ಹೇಳಿದರೆ ಒಂದು ಲೆಕ್ಕಂತೂ ಫಿಕ್ಸ್ ಇರ್ತದೆ. ಇದ್ರ ಬೆಲೆ ನಾಲ್ಕು ಮಾರ್ಕ್ಸು. ಆರಾಮಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಕನ್ಸ್ಟ್ರಕ್ಷನ್ಸ್ಗಳನ್ನು ಮಾಡ್ಬೋದು. ಇದನ್ನು ಕಲ್ಕೊಡ್ರಿ. ಸಮಾಂತರ ಶ್ರೇಣಿಯ ಲೆಕ್ಕಕ್ಕೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಐದು ಪದಗಳಿದಾವೆ, ಮೊತ್ತ ಐವತ್ತೈದು ಇದೆ, ಓಕೆನಾ. ಮತ್ತೆ ನಾಲ್ಕನೇ ಪದ ಮತ್ತು ಎರಡನೇ ಪದಕ್ಕಿಂತ ಐದು ಹೆಚ್ಚಾಗಿದ್ದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಮೂವತ್ತಾರರಲ್ಲಿ ಇತ್ತು. ಸೊ ಮೂವತ್ತಾರರಲ್ಲಿ ಇದೆಲ್ಲ ನೀವು ಬರೆದಾಗ ಸೊ ಲಾಸ್ಟ್ ಆಗಿರ್ತಕ್ಕಂಥ ಉತ್ತರವನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇಷ್ಟು ಎಸ್ ಎನ್ ಎಲ್ಲ ಲೆಕ್ಕ ಮಾಡಿದಾಗ ಸೊ ಎಸ್ ಇಷ್ಟು.